ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಉದ್ಯಮಿ ಒಕ್ಕಲಿಗ ಎರಡ್ ಸಾವಿರದ ಇಪ್ಪತ್ತೈದು ಎರಡನೇ ವರ್ಷದ ಪದಾಧಿಕಾರಿಗಳ ಸಮಾವೇಶವನ್ನು ಜೂನ್ ಇಪ್ಪತ್ತೊಂದು ಇಪ್ಪತ್ತೆರಡರಂದು ಕೋಲಾರ ನಗರದ ನಂದಿನಿ ಪ್ಯಾಲೇಸ್ನಲ್ಲಿ ಏರ್ಪಡಿಸಲಾಗಿತ್ತು. ಆದಿಚುಂಚನಗಿರಿ ಸಂಸ್ಥಾನ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಜ್ಯೋತಿ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ರೆಡ್ಡಿ, ಎಂಎಲ್ಸಿ ಇಂಚಿರ ಗೋವಿಂದರಾಜು, ಉದ್ಯಮಿ ಒಕ್ಕಲಿಗ ಅಧ್ಯಕ್ಷ ಸಿಎಂಆರ್ ಶ್ರೀನಾಥ್, ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆವಿ ಶಂಕರಪ್ಪ, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಚೌಡೇಶ್ವರಿ ರಾಮು, ಪ್ರಸಿದ್ಧ ಉದ್ಯಮಿ ಮುಳುಬಾಗಿಲು ಡೆಕನ್ ರಾಮಕೃಷ್ಣಪ್ಪ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಿಕೆ ರಮೇಶ್, ಯಲವಳ್ಳಿ ರಮೇಶ್, ಉದ್ಯಮಿ ನೀರಾವರಿ ಹೋರಾಟಗಾರರಾದ ಆಂಜನೇಯ ರೆಡ್ಡಿ, ಬಂಗಾರಪೇಟೆ ಶಿವಕುಮಾರ್, ಖ್ಯಾತ ಉದ್ಯಮಿ ಸಿಎನ್ಆರ್ ಡೈರೆಕ್ಟರ್ ರಾಮಸ್ವಾಮಿ ವಿ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkataram, Punch T V news, Kolar.
ಮತ್ತೊಮ್ಮೆ ಎಲ್ಲರಿಗೂ
ದೀಪ ಹಚ್ಚುವ ಕಾರ್ಯ
ಶ್ರೀ ಶಾಲೆಗಳ ಶ್ರೀ ಶ್ರೀ ಆನಂದ ತೀರ್ಥ ಸ್ವಾಮೀಜಿಗಳು ಕೂಡ ಸೇರಿಸಬೇಕಾಗಿ
ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ದೀಪ ಹಚ್ಚುವ ಮೂಲಕ.
ಚಪ್ಪಾಳೆ ಮುಖೇನ ಇದಕ್ಕೆ ಸಾಕ್ಷಿ ಆಗಬೇಕು. ಫಸ್ಟ್ ಸರ್ಕಲ್ ಮೆಂಬರ್ನ ಮಾಹಿತಿ ಸಿಗುತ್ತೆ, ಯಾವ ಜಿಲ್ಲೆಯಲ್ಲಿ ಈಗಾಗಲೇ ಫಸ್ಟ್ ಸರ್ಕಲ್ ಪ್ರಾರಂಭವಾಗಿದೆ, ಅದರ ಲಾಭಗಳೇನು, ಉಪಯೋಗಗಳೇನು, ಹಾಗೆ ಇಂಡಸ್ಟ್ರಿಯಲ್ ವಿಸಿಟ್ಗಳ ಬಗ್ಗೆ ಅನೇಕ ಮಾಹಿತಿ.
ನಾನು ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ಇವತ್ತು ದಿವಸ ಉದ್ಯಮಿ ಒಕ್ಕಲಿಗ ಸಮಾರಂಭಕ್ಕೆ ತಾವೆಲ್ಲ ಏನು ಭಾಗವಹಿಸಿದ್ರಿ.
ತಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ.
ವಿಶೇಷ ಗೌರವ ಕಾರ್ಯಕ್ರಮ ಇದೆ. ಅವರಿಗೆ ಮತ್ತೊಮ್ಮೆ ಶುಭಾಶಯಗಳು,
ಮೈಸೂರು ಜಿಲ್ಲಾಧ್ಯಕ್ಷರಾಗಿ
ಧನ್ಯವಾದಗಳು, ಶುಭಾಶಯಗಳು. ಇನ್ನು ಉನ್ನತ ಮಟ್ಟಕ್ಕೆ.
ಅಧ್ಯಕ್ಷರು, ಹಿತೈಷಿಗಳು, ದೊಡ್ಡ ಉದ್ಯಮಿದಾರರು, ಹಾಗೆ ಸದಾ ಸಂಸ್ಥೆಯ ಮುಖ್ಯಸ್ಥರು, ಡೆವಲಪರ್ಸ್ ಗೌರವಾನ್ವಿತ ಶ್ರೀ ನಯನ್ ಕುಮಾರ್ ಸ್ವಾಗತವನ್ನು ಬಯಸ್- ಸ್ವಾಗತವನ್ನು ಬಯಸ್ತಾರೆ.
ಶ್ರೀ ಜಯರಾಮ್ ರಾಯ್ಪುರ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಗೋವಿಂದರಾಜ್ ಅವರೇ, ನನ್ನ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಮಾತು ಹೇಳ್ತೇನೆ. ಇದು ಕೋಲಾರ ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆ. ನಾವೆಷ್ಟೇ ಈಗ ಹೊಸ ಜಿಲ್ಲೆ ಆಗಿದ್ರು ಈಗ ಎರಡ್ ಸಾವಿರದ ಏಳರಲ್ಲಿ ನಾವು ಬೇರ್ಪಟ್ವಿ. ಆದ್ರೂ ಎಲ್ಲೋ ಒಂದ್ ಕಡೆ ಕೋಲಾರ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆ, ನಮ್ಮ ಅಭಿಮಾನ ಯಾವತ್ತೂ ಕಮ್ಮಿ ಆಗಿಲ್ಲ. ಇವತ್ತು ಕೋಲಾರದ ಎರಡು ಕಾಲೇಜುಗಳು ಡಿಗ್ರಿ ಕಾಲೇಜು ಇವತ್ತು ಬಹಳ ವಿಸ್ತೃತವಾದಂತಹ ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಈಗಾಗಲೇ ಕೋಲಾರದ ಮಹಿಳಾ ಕಾಲೇಜಿಗೆ ಈ ವರ್ಷದಲ್ಲೇ ಈಗಾಗಲೇ ನಮ್ಮ ಎರಡು ವರ್ಷಗಳಿಂದ ಸೇರಿ ಸುಮಾರು ಇಪ್ಪತ್ತೊಂದೂವರೆ ಕೋಟಿ ರೂಪಾಯಿ ಈಗಾಗಲೇ ಟೆಂಡರ್ ಆಗಿದೆ. ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ನಾವು ಈಗ ಸದ್ಯದಲ್ಲೇ ಒಂದು ಭೂಮಿ ಪೂಜೆಯನ್ನು ನಾನು ಮಾಡಿದ್ದೇನೆ. ಇದರ ಜೊತೆ ಜೊತೆಯಲ್ಲೇ ಬಾಯ್ಸ್ ಕಾಲೇಜು, ಯಾಕಂದ್ರೆ ಬಹಳಷ್ಟು ಅವೈಜ್ಞಾನಿಕವಾಗಿ ಒಳಗಡೆ ಕಟ್ಟಡ ಕಟ್ಬಿಟ್ಟಿದ್ದಾರೆ. ಅಲ್ಲಿ ಒಂಚೂರು ಜಾಗ ಇಲ್ಲ, ಯಾವ ಕಟ್ಟಡನೂ ಮೇಲೆ ಒಂದನೇ ಅಂತಸ್ತು ಮೇಲೆ ನಾವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಸಮಸ್ಯೆಗಳನ್ನ ಮನಗಂಡು ಏನು ಮುಂದ್ಗಡೆ ಏನು ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಪ್ರಥಮವಾಗಿ ರಾಜಕಾರಣಕ್ಕೆ ಬಂದಾಗ ನಮ್ಮ ಚುನಾವಣೆ ಫಲಿತಾಂಶ ಅಲ್ಲೇ ಎಣಿಕೆ ಆಗಿದ್ದು, ಘೋಷಣೆ ಆಗಿದ್ದು, ಅದನ್ನ ನೋಡಿದ್ದೇನೆ. ಅದನ್ನ ಯಾವುದೇ ಯಾವ್ದಕ್ಕೂ ಬಳಸ್ತಾ ಇಲ್ಲ. ಈಗ ಅದನ್ನ ತೆಗೆದು ಒಂದು ನಲವತ್ತು ಕೋಟಿ ರೂಪಾಯಿನ ಒಂದು ವಿಸ್ತೃತ ಯೋಜನೆಯನ್ನ ಒಂದು ಒಳ್ಳೆ ಒಂದು ವಿನ್ಯಾಸವನ್ನ ಮಾಡಿಸಿದ್ದೇವೆ. ವುಮೆನ್ಸ್ ಕಾಲೇಜ್ಗೂ ಇವತ್ತು ನಲವತ್ತು ಕೋಟಿ ಬೇಕು, ಬಾಯ್ಸ್ ಕಾಲೇಜ್ಗೂ ನಲವತ್ತು ಕೋಟಿ ಬೇಕು. ಸದ್ಯದಲ್ಲೇ ನಿಮಗೆ ಸಿಹಿ ಸುದ್ದಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಸೂಕ್ಷ್ಮವಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಎಲ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ. ಅದರಿಂದ ಇವತ್ತು ನಮ್ಮ ಋಣವನ್ನ ತೀರಿಸ್ಕೊಳ್ತಕ್ಕಂಥ ಇವತ್ತು ತಮ್ಮೆಲ್ಲರ ಎರಡು ಜಿಲ್ಲೆಯ ಜನರ ಆಶೀರ್ವಾದ ಇವತ್ತು ನಮ್ಮ ಮೇಲಿದೆ. ಎಷ್ಟು ಸಾಧ್ಯ ಆಗುತ್ತೆ ಇವತ್ತು ಎರಡು ಜಿಲ್ಲೆಗಳಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಬಹಳಷ್ಟು ಒಂದು ವ್ಯವಸ್ಥಿತವಾಗಿ ಅದನ್ನು ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವೆಲ್ಲದರ ಜೊತೆಗೆ ನನ್ನ ಉದ್ದೇಶ ಇಷ್ಟೇ, ಇವೆಲ್ಲ ಸವಲತ್ತು ಸೌಲಭ್ಯಗಳ ಉಪಯೋಗವನ್ನು ನಾವು ಮಾಡ್ಕೋಬೇಕಾಗುತ್ತೆ. ಆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಂಡು ಇವತ್ತು ನಾವು ಬೇರೆ ಜಾತಿಯ ಜನಾಂಗದ ತರ ಇವತ್ತು ಕೆಲವರೆಲ್ಲ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ನಮ್ಮನ್ನು ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ, ಆದ್ರೆ ಸಂಖ್ಯೆ ಇವತ್ತು ನಮ್ಮ ಪ್ರಶಾಂತ್ ಪ್ರಕಾಶ್ ತರ ಬಹಳಷ್ಟು ಜನ ನಾವು ನಮ್ಮ ಒಟ್ಟಿಗೆ ಪ್ರಶಾಂತ್ ಪ್ರಕಾಶ್ ಅಂತವರು ಪದ್ಮಭೂಷಣ, ಪದ್ಮಶ್ರೀ ಮತ್ತು ಬೇರೆ ಬೇರೆ ಇನ್ನಷ್ಟು ಪ್ರಶಸ್ತಿ ಪ್ರಶಸ್ತಿಗಳನ್ನ ಪಡಿತಕ್ಕಂಥ ಒಂದು ನಿಟ್ಟಿನಲ್ಲಿ ಹಾದಿಯಲ್ಲಿ ನಡಿಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ ತಮ್ಮೆಲ್ಲರಿಗೆ. ಎಲ್ಲ ಜಾತಿಯ ಜನಾಂಗದವರು ಅವರನ್ನ ಪ್ರೀತಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಅಲ್ಲಿ ಒಂದು ಅಕ್ಷರಾಭ್ಯಾಸದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮೂರು ದಿವಸಗಳ ಹಿಂದೆ. ಮೊದಲನೇ ಸಾಲಲ್ಲೇ ಸಣ್ಣ ಪುಟಾಣಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಪ್ರಾರಂಭ. ಅವತ್ತು ಒಂದು ಮುಸ್ಲಿಂ ಜನಾಂಗದ ಒಂದು ತಾಯಿ ತನ್ನ ಮಗುವನ್ನ ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ದಾರೆ ಮುಂದೆ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಇವತ್ತು ಸ್ವಾಮೀಜಿಯವರು ಇವತ್ತು ಎಲ್ಲಾ ಜನಾಂಗಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮಾನ್ಯ ಸ್ವ-, ಪೂಜ್ಯ ಸ್ವಾಮೀಜಿಯವರು ನಿರಂತರವಾಗಿ ಇವತ್ತು ನಮ್ಮೊಟ್ಟಿಗೆ ಎಲ್ಲಾ ಕಾರ್ಯಕ್ರಮಗಳಲ್ಲಿ ನಮ್ಮ ಜಯರಾಮ್ ರಾಯಪುರ ಅವರು ಹೇಳಿದ್ರು, ನಮ್ಮ ಸದಾ ನಮ್ಮ ಜೊತೆ ಪ್ರೋತ್ಸಾಹ ನೀಡ್ತಕ್ಕಂಥ ಸಮಾಜಮುಖಿ ಇರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳಿಗೆ ಅವರು ನಿರಂತರ ಅವರ ಸಹಕಾರ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಪೂಜ್ಯ ಸ್ವಾಮೀಜಿ.
ನೀಡಬೇಕು ಮುಂದೆನೂ ಕೂಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.